ನೋಡಿ ಸ್ನೇಹಿತರೆ, ಇದು ಕುಪ್ಪಮ್ಮು. ಕುಪ್ಪಮ್ಮಲ್ಲಿ ಮಲ್ಲೇಶ್ವರ ದೇವಸ್ಥಾನ ಅಂತ, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಈಶ್ವರಂದು. ನೋಡಿ, ದೇವಸ್ಥಾನ ಇರ್ತಕ್ಕಂಥ ಸ್ಥಳ ಆಂಧ್ರ. ಈ ಬಂಡೆಗಳು ಹಾಕಿದಾರಲ್ಲ, ಇಲ್ಲಿಂದ ಈಚೆಗೆ ಕರ್ನಾಟಕ. ಮತ್ತು ಆ ಬೆಟ್ಟ ಇದೆ ನೋಡ್ರಿ, ಆ ರಥ ಇಟ್ಟಿದಾರಲ್ಲ, ಆ ರಥದಿಂದ ಆಚೆಗೆ ತಮಿಳ್ನಾಡು. ನೋಡಿದ್ರ, ಮೂರು ಸ್ಟೇಟು ಒಂದೇ ಜಾಗದಲ್ಲಿ ಮಿಕ್ಸ್ ಆಗಿದೆ.
ಬೆಂಗಾಲ್, ಕರ್ನಾಟಕ
ಇದು ಇದಂತ ಕರ್ನಾಟಕನಾ
మొత్తం ಕರ್ನಾಟಕ ಇದೆ.
ನೋಡಿ, ಇದೆಲ್ಲ ಕರ್ನಾಟಕ. ಹೆಂಗಿದೆ ಇಲ್ಲಿ ಮೂರು ಸ್ಟೇಟು ಮಿಕ್ಸ್ ಆಗ್ತದೆ ಇಲ್ಲಿ.
ಮೂರು ಸ್ಟೇಟ್ ಪರ್ಮಿಷನ್.
ಇದು ಮಲ್ಲೇಶ್ವರ ಮಲ್ಲೇಶ್ವರನ ದೇವಸ್ಥಾನ. ಇದು ದೇವಸ್ಥಾನ ಇರ್ತಕ್ಕಂಥದ್ದು ಆಂಧ್ರ, ದೇವಸ್ಥಾನ ಹಿಂಭಾಗ ಇರ್ತಕ್ಕಂಥದ್ದು ಕರ್ನಾಟಕ, ಆ ರಥ ಇರ್ತಕ್ಕಂಥ ಹಿಂಭಾಗ ಆ ಬೆಟ್ಟ ಅದು ಎಲ್ಲ ಸೇರಿ ತಮಿಳ್ನಾಡು.
ಜಾಲ
ಹೇಗಿದೆ ನೋಡಿದ್ರೆ, ಇದು ತುಂಬ ಅದ್ಭುತವಾದ ಸ್ಥಳ ಇದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಸ್ಥಳ ಇದು. ನೋಡಿ, ದೀಪು ಇದೆ. ಇದೊಂಥರ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಬರೋದಕ್ಕೆ ಹೋಗೋದಕ್ಕೆಲ್ಲ ರಸ್ತೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾರು ಬೇಕಾದರೂ ಬಂದು ನೋಡ್ಬೋದು. ಕುಪ್ಪಮ್ಮಲ್ಲಿರ್ತಕ್ಕಂಥದ್ದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ, ಇದು ಜಾಲಾರಿ ಮರ ಅಂತಾರೆ. ಇದರ ಹೂವುಗಳು ಬಂದು ಈಗಿಲ್ಲ, ಶಿವರಾತ್ರಿ ಟೈಮಲ್ಲಿ ಬರ್ತವೆ ಇದರದ್ದು ಹೂವುಗಳು. ತುಂಬ ಅದ್ಭುತವಾದ ಸುವಾಸನೆ. ಜಾಲಾರಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬೆಟ್ಟಗಳಲ್ಲಿ ಜಾಲಾರಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತಿದೆ. ಅಲ್ಲಿ ಜಾಲಾರಿ ಮರಗಳು ಬಹಳಷ್ಟಿದ್ದಾವೆ. ಅದೇ ರೀತಿ ಇಲ್ಲಿ ಜಾಲಾರಿ ಹೂವುಗಳು, ಇದೇ ಗಿಡ ನೋಡಿ ಇದು. ಇದು ತುಂಬ ಅದ್ಭುತವಾದ ಸುವಾಸನೆ ಇರ್ತಕ್ಕಂಥದ್ದು. ಇಲ್ಲಿ ಹೇಳಬೇಕು ಅಂದರೆ ದೇವತೆಗಳ ವಾಸಸ್ಥಳ ಅನ್ಬೋದು. ಈ ಜಾಲಾರಿ ಮರಗಳು ಎಲ್ಲೆಲ್ಲಿದ್ದಾವೋ ಅದು ದೇವತೆಗಳ ವಾಸಸ್ಥಳ ಅಂತ ಕರಿಬೋದು. ಏನು ಮಾಡೋದು, ಎಲ್ಲೋದ್ರೂ ನಮ್ಮ ಜನ ಕಸ ತುಂಬ ಸಿಕ್ಕಿರ್ತಾರೆ. ಇದು ನಮ್ಮ ಒಂದು ಜನಗಳ ಒಂದು ದುರ್ಬುದ್ಧಿ ಅಂತಲೇ ಹೇಳ್ಬೋದು. ಇದೆಲ್ಲ ಬಂದು ಕರ್ನಾಟಕ. ಇದರ ಮುಂಭಾಗ, ದೇವಸ್ಥಾನದ ಮುಂಭಾಗ ಆಂಧ್ರ, ಹಿಂಭಾಗ ಕರ್ನಾಟಕ, ಪಕ್ಕದ್ದು ತಮಿಳುನಾಡು.
ಮಾರ್ನುಂಡ ನೋಡೋದು.
ನೋಡಿ ಸ್ನೇಹಿತರೆ, ಹೂವಿದೆ, ಜಾಲಾರಿ ಹೂವು ನೋಡಿ, ಇದು ಹೂವು ಅದು ತುಂಬ ಸುವಾಸನೆಯುಕ್ತ ಹೂವುಗಳವು. ಗಾಳಿ ವಿಪರೀತ ಇದೆ, ಆದ್ದರಿಂದ ಅದು ಒಂದು ಕಡೆ ನಿಲ್ತಾ ಇಲ್ಲ ಹೂವು. ನೋಡಿದ್ರ, ಜಾಲಾರಿ ಹೂವು ತುಂಬ ವಾಸನೆ ಬರುತ್ತೆ, ಬಹಳಷ್ಟು ವಾಸನೆ ಚೆನ್ನಾಗಿದೆ. ಗಾಳಿ ಇರೋದ್ರಿಂದ ಇವಾಗ ಗೊತ್ತಾಗಲ್ಲ ಅಷ್ಟೇ ನಮಗೆ. ಈಗ ನಾವು ಕರ್ನಾಟಕದಲ್ಲಿದ್ದೇವೆ.
ಅದೇ ರೀತಿ ಈಗ ಆಂಧ್ರಕ್ಕೆ ಬಂದಿದ್ದೇವೆ. ಇದು ಆಂಧ್ರ. ಇಲ್ಲಿಂದ ಹೋದರೆ ಇದು ಬಂದು ತಮಿಳ್ನಾಡು. ಚೆನ್ನಾಗಿದೆ ಪ್ಲೇಸು. Swadesh Media ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar ಅಂತೇಳಿ. ನಿಮಗೆ ಆಲ್ಮೋಸ್ಟು ಇಡೀ ನಮ್ಮ ಕರ್ನಾಟಕದ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿದೆ. ಇವತ್ತು ಈ ಒಂದು ಕಾಡಿಗೆ ಬಂದಿದ್ದೀವಿ. ಸುತ್ತಮುತ್ತ ಯಾವ ರೀತಿ ಅಂತಂದರೆ, ಒಂದು ಕಡೆ ಕರ್ನಾಟಕ, ಇನ್ನೊಂದು ಕಡೆ ಆಂಧ್ರ, ಮತ್ತೊಂದು ಕಡೆ ತಮಿಳ್ನಾಡು. ಈ ಮೂರು ರಾಜ್ಯಗಳು ಸೇರಿರ್ತಕ್ಕಂಥ ಒಂದು ಸ್ಥಳ ಇದು. ಅಲ್ಲೊಂದು ದೇವಸ್ಥಾನ ಇದೆ, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ. ಇವತ್ತು ಈ ಕಾಡಿಗೆ ಬಂದಿರತಕ್ಕಂಥ ಕಾರಣ ಏನು ಅಂದರೆ, ಮರದ ಧೂಪ ಅಂತ ಕರಿತೀವಿ, ಮರಧೂಪ ಅಂತ ಕರಿತೀವಿ. ಮರದಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಅಂಟು. ಈ ಮರ ಬಂದು ಮರಧೂಪದ ಮರ ಇದು. ಇದು ನೋಡಿ, ಇದು ಎಲೆಗಳು ಬಂದು ಈ ರೀತಿ ಇರ್ತವೆ ನೋಡಿ, ಹಿಂಗಿರ್ತವೆ. ಇದನ್ನ ಏನು ಮಾಡ್ತಾರೆ ಅಂತಂದರೆ ನೋಡಿ, ಇಲ್ಲಿ ಕಚ್ಚಿ ಹೊಡೆದಿದ್ದೀವಲ್ಲ, ಈ ಥರ ಕಚ್ಚಿ ಹೊಡೆದ್ಬಿಟ್ರೆ ಈ ರೀತಿ ಬಂಕ ಸೋರ್ತಾ ಇರ್ತದೆ ನೋಡಿ, ಗಾಜಿನ ರೀತಿಯಲ್ಲಿ ಒಂದು ಬಂಕ ಸೋರ್ತದೆ. ಇದು ಬಂದು ಮರಧೂಪ ಅಂತ ಕರಿತೀವಿ. ಈ ಧೂಪ ಏಂತಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, ನಮ್ಮ ಮನೆಗಳಲ್ಲಿರ್ತಕ್ಕಂಥ ಗ್ರಹಗತಿಗಳು ಏನು ಸಮಸ್ಯೆಗಳಿಂದ ನಾವು ಬಾಧಿಸ್ತಾ ಇರ್ತೀವೋ, ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಮನೆಗಳಲ್ಲಿರ್ತಕ್ಕಂಥ ಗ್ರಹಗತಿಗಳಾಗಬಹುದು, ಆರ್ಥಿಕ ಸಂಕಷ್ಟಗಳಾಗ್ಬೋದು, ಬಹಳಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ ನಾವು. ಯಾವುದಾದ್ರೂ ಕೆಲ್ಸಕ್ಕೆ ಹೋದ್ವಿ ಅನ್ಕೊಳ್ಳಿ, ಕೆಲಸಗಳಾಗಲ್ಲ. ಎಲ್ಲಾನ ಸಾಲ ಕೇಳಿದ್ವಿ ಅನ್ಕೊಳ್ಳಿ, ಅದು ಸಾಲ ಸಿಗೋದಿಲ್ಲ, ಸಿಕ್ಕರೂ ಅದನ್ನು ತೀರ್ಸೋಕ್ಕಾಗೋದಿಲ್ಲ. ಬಡ್ಡಿಗಳು ಕಟ್ಟಿ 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 ಬಹಳ ಬಾ ಬಾಧೆ ಪಡ್ತಾ ಇರ್ತೀವಿ. ಅದನ್ನು ಋಣಬಾಧೆ ಅಂತ ಕರಿತೀವಿ. ಆ ಋಣಬಾಧೆ ತೀರಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಬಹಳ ಸಮಸ್ಯೆ, ಅದು ತೀರೋದೇ ಇಲ್ಲ. ಕೆಲವರು ಮಂಗಲದೋಷ ಪರಿಹಾರಗಳು ಕೆಲವು ಮಾಡ್ತಾರೆ. ಮಾಡಿದಾಗ ಮಂಗಳವಾರ ದಿನ ಕೆಲವು ಪೂಜೆಗಳಿದ್ದಾವೆ, ಆ ಥರ ಮಾಡ್ತಾರೆ. ಮಾಡಿದಾಗ ದೋಷ ಕಡಿಮೆ ಆಗುತ್ತೆ, ಆದರೆ ಪರಿಪೂರ್ಣವಾಗಿ ಹೋಗೋದಿಲ್ಲ. ಅದೇ ರೀತಿ ನಮ್ಮ ಆರ್ಥಿಕ ಸಂಕಷ್ಟಗಳು ಬಹಳಷ್ಟು ಇರ್ತವೆ. ಎಷ್ಟೇ ದುಡಿದ್ರೂ ಮನೆಗಳಲ್ಲಿ ಕಾ ಹಣ ನಿಲ್ಲೋದಿಲ್ಲ. ಎಷ್ಟೇ ವ್ಯಾಪಾರಗಳು ಮಾಡಿದ್ರೂ ನಮ್ಮಲ್ಲಿ ಹಣ ಬರುತ್ತೆ, ಆದರೆ ಅದು ಮನೆಗಳಲ್ಲಿ ನಿಲ್ಲೋದಿಲ್ಲ, ಹೋಗ್ತಾನೇ ಇರ್ತದೆ. ಇದು ದೊಡ್ಡ ಸಮಸ್ಯೆ. ಈಗ ಸ ಸಿಂಪಲಾಗಿ ಒಂದು ಸಾವಿರ ರೂಪಾಯಿ ಬಂತು ಅಂದ್ಕೊಳ್ಳಿ ಮನೆಗೆ. ಮನೆಯಲ್ಲಿ ತಂದೆನೋ ತಾಯಿನೋ ಇಲ್ಲ ಮಕ್ಕಳು ಯಾರಿಗೋ ಒಬ್ರಿಗೆ ಕಾಯಿಲೆ ಬಂದ್ಬಿಡ್ತದೆ.
ಅಥವಾ ಆ ಸಾವಿರ ರೂಪಾಯಿ ಜೊತೆಗೆ ಇನ್ನೂ ಒಂದು ಸಾವಿರ ರೂಪಾಯಿ ಸಾಲ ಮಾಡಬೇಕಾಗುತ್ತೆ. ಈ ರೀತಿ ಋಣಬಾಧೆಗಳಿಂದ ಬಹಳಷ್ಟು ಜನ ಬಳಲ್ತಾ ಇದ್ದಾರೆ. ವ್ಯಾಪಾರಗಳು, ವ್ಯವಹಾರಗಳು ಏನೂ ಇರೋದಿಲ್ಲ. ಏನು ಮಾಡಿದ್ರೂ ಕೈ ಸುಡ್ತಾ ಇರ್ತದೆ. ದೊಡ್ಡ ದೊಡ್ಡ ಕಂಪನಿಗಳು ಇಡೋಕೆ ಹೋಗ್ತಾರೆ, ಆದರೆ ಇಟ್ಟರೆ ಸಾಲಗಳಲ್ಲಿ ಮುಳುಗೋಗಿರ್ತಾರೆ. ಈ ರೀತಿ ಋಣಬಾಧೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅಂತಂದ್ರೆ ಹೇಳಿ ಕೆಲವು ಮರಗಳಿದ್ದಾವೆ. ಅವು ಬಂದು ಏನು ಅಂತಂದರೆ ಅದರ ಒಂದು ಧೂಪನ ನಮ್ಮ ಮನೆಗಳಲ್ಲಿ ಹಾಕ್ತಾ ಬಂದಾಗ ನಮ್ಮ ಮನೆಯಲ್ಲಿರ್ತಕ್ಕಂಥ ಈ ಆರ್ಥಿಕ ಸಂಕಷ್ಟಗಳು ದೂರ ಆಗ್ತಾ ಇರ್ತವೆ. ಪಾಸಿಟಿವ್, ನೆಗೆಟಿವ್ ಅಂತ ಎರಡು ಥರ ಕರಿಬೋದು. ಅದನ್ನು ದೇವರು ದೈವಶಕ್ತಿ ಮತ್ತು ದುಷ್ಟಶಕ್ತಿ ಅಂತ ಎರಡು ಥರ ಕರಿಬೋದು. ನಾವು ಗ್ರಹಗತಿಗಳಿಂದ ನಾವು ಪೀಡಿತರಾಗಿ ಅಥವಾ ಮೂರು ದಾರಿಗಳಲ್ಲಿ ಹೋಗ್ತಾ ಹೋಗ್ತಾ ಯಾವುದೋ ಒಂದು ದೆವ್ವ ಪೀಡೆ ಪಿಶಾಚಿಗಳು, ಕೆಲವರೆಲ್ಲ ಇಳಿದಾರಿಗಳು ಅಂತ ಕರೀತಾರೆ. ಈ ಸ್ಮಶಾನಕ್ಕೆ ಏನಾನು ಹೊತ್ಕೊಂಡು ಹೋಗ್ಬೇಕಾದ್ರೆ ಇಳಿದಾರಿ ಅಂತ ಕರೀತಾರೆ. ಆ ಇಳಿದಾರಿಗಳಲ್ಲಿ ಓಡಾಡಬೇಕಾದ್ರೆ ಒಂದಲ್ಲ ಒಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ನಕ್ಷತ್ರಗಳು ಸರಿ ಇಲ್ಲದೆ ಪ್ರಭಾವ ಕಡಿಮೆ ಇದ್ದಾಗ ಆ ಒಂದು ದುಷ್ಟಶಕ್ತಿಗಳು ನಮ್ಮ ಹಿಂದೆ ಬರ್ತವೆ. ದೊಡ್ಡವ್ರು ಹೇಳಿದ್ರು ಮನೆಗೆ ಹೋಗೋ, ಇದು ದಾರಿಗೆ ಹೋಗೋ ಮನೆ ಮನೆ ತನಕ ಬಾರಮ್ಮ ಅನ್ನಂಗೆ ಕೆಲವೆಲ್ಲ ಪದ್ಧತಿಗಳಿರ್ತವೆ. ಆ ರೀತಿ ಇರ್ತಕ್ಕಂಥ ಸಮಸ್ಯೆಗಳಿದ್ದು ಅವು ಜೊತೆಗೆ ಬಂದಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಸ್ಟಾರ್ಟ್ ಆಗ್ತವೆ. ಮನೆಯಲ್ಲಿ ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗದೆ ಇರೋದು, ಮಕ್ಕಳು ನೋಡಿದ್ರೆ ಅಪ್ಪ ಅಮ್ಮನಿಗಾಗಲ್ಲ, ಅಪ್ಪ ಅಮ್ಮನ ನೋಡಿದ್ರೆ ಮಕ್ಕಳಿಗಾಗಲ್ಲ, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ. ಈ ರೀತಿ ಸಮಸ್ಯೆಗಳು ಬಹಳಷ್ಟು ಕಾಡ್ತಾ ಇರ್ತವೆ. ಅಂತ ಅದಕ್ಕೆ ಈ ಮರಧೂಪ ಅಂತ ಕರಿತೀವಿ. ಈ ಧೂಪಗಳನ್ನು ಪ್ರತಿನಿತ್ಯ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಮನೆಗಳಲ್ಲಿ ಹಾಕ್ತಾ ಬರಬೇಕು. ಆ ಧೂಪನ ಮರ ಏನು ಮಾಡ್ತೀವಿ ಅಂದರೆ ಇದಕ್ಕೆ ಕೆಲವು ಇನ್ನೂ ಮಿಕ್ಸಿಂಗ್ ಇರ್ತದೆ. ಪಂಚ ಭೂ ಇದು ಧೂಪಗಳು ಅಂತ ಕರಿತೀವಿ ನಾವು, ಪಂಚ ಮರಗಳ ಧೂಪಗಳು ಅಂತ. ಕೆಲವೆಲ್ಲ ಏನು ಮಾಡ್ತೀವಿ ಅಂದರೆ ಇದೊಂದು ಮರ, ಆಮೇಲೆ ಇನ್ನೊಂದು ಮರ ಇದು, ಆ ಥರ ಕೆಲವೆಲ್ಲ ಶೇಖರಣೆ ಮಾಡ್ತೀವಿ. ಶೇಖರಣೆ ಮಾಡಿ ಅದನ್ನು ನಾವು ಮನೆಗಳಲ್ಲಿ ಧೂಪ ಹಾಕ್ತಾ ಬಂದಾಗ ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಸಂಕಷ್ಟಗಳಾಗ್ಬೋದು, ನಮ್ಮ ಕೆಲಸ ಕಾರ್ಯಗಳಾಗ್ಬೋದು, ಪ್ರತಿಯೊಂದು ಒಂದೊಂದಾಗಿ ಒಂದೊಂದಾಗಿ ಆಗ್ತಾ ಬರ್ತವೆ. ಇದರ ಜೊತೆಗೆ ನಮ್ಮ ಸಂಕಲ್ಪ ಅನ್ನೋದಿದೆಯಲ್ಲ, ಆ ಸಂಕಲ್ಪನ ದೃಢವಾಗಿ ನಾವು ಮಾಡ್ಕೋಬೇಕು. ನಮಗಿಂಥ ಕೆಲಸ ಬೇಕು. ಮನೆ ಯಜಮಾನನ ಹತ್ರ ನಾವೇನು ಮಾಡ್ತೀವಿ, ಒಂದು ಕೆಲಸದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಆ ಯಜಮಾನ ಹತ್ರ ಇಲ್ಲ ಸ್ವಾಮಿ ನನಗೆ ಸಂಬಳ ಬೇಕು ನನಗೆ ಕೊಡಿ ಅಂತ ಕೇಳುವಷ್ಟು ಅಧಿಕಾರ ಮನೆ ದೇವರಲ್ಲಿರ್ತದೆ. ನಮ್ಮ ಮನೆ ದೇವರು ನಮ್ಮ ಮನೆ ಯಜಮಾನ ಇದ್ದಂಗೆ. ಆ ಯಜಮಾನ ಹತ್ರ ನಾವೇನು ಮಾಡಬೇಕು, ನನ್ನಲ್ಲಿ ಆರ್ಥಿಕ ಸಂಪಸ್ ಸಮಸ್ಯೆಗಳು ಈ ಥರದ ತಲೆದೂಗಿದ್ದಾವೆ, ನಮ್ಮ ಮನೆಯಲ್ಲಿ ಈ ಥರ ಸಮಸ್ಯೆಗಳಿದ್ದಾವೆ, ಇದನ್ನು ಬಗೆಹರಿಸ್ಕೊಡಿ ಅಂತೇಳಿ ನಮ್ಮ ಮನೆ ದೇವರನ್ನು ನಾವು ಬೇಡ್ಕೊಂಡು ಆ ಮಹಾಲಕ್ಷ್ಮಿ ತಾಯಿಯನ್ನು ನಾವು ಯಾವಾಗ ಆಹ್ವಾನ ಮಾಡ್ತೀವೋ ಆವಾಗ ನಮ್ಮಲ್ಲಿರ್ತಕ್ಕಂಥ ಆರ್ಥಿಕ ಸಂಕಷ್ಟಗಳು, ರೋಗ ಬಾಧೆಗಳು ಮತ್ತು ಕಣ್ಣು ದೃಷ್ಟಿ ಅಂತ ಕರಿತೀವಿ. ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಅಬ್ಬಾ ಅವ್ನು ನೋಡಪ್ಪ ದೊಡ್ಡ ಕಂಪ್ನಿ ಇಟ್ಬಿಟ್ಟವನೆ, ಆಟೋ ತೆಗಿಯಂಗಿಲ್ಲ, ಗಾಡಿ ತೆಗಿಯಂಗಿಲ್ಲ, ಕಾರ್ ತೆಗಿಯಂಗಿಲ್ಲ, ಹಬ್ಬ ತೆಗೆದ್ಬಿಟ್ಟವನಪ್ಪ ಅವನು ಉದ್ಧಾರ ಆಗೋಗ್ಬಿಡ್ತಾವನಪ್ಪ. ಈಗಿಂಥ ನರದೃಷ್ಟಿ ಅಂತ ಕರಿತೀವಿ. ಈ ಕಣ್ಣು ದೃಷ್ಟಿಗಳಾಗ್ಬೋದು. ಇಂಥ ಸಮಸ್ಯೆಗಳು ಯಾರಲ್ಲಾದರೂ ಇದ್ದರೆ ಈ ಒಂದು ಮರದ ಧೂಪಗಳಿಂದ ನಮ್ಮಲ್ಲಿ ಸಿಗ್ತವೆ. ಮರದ ಧೂಪ ನಾವು ಆಲ್ಮೋಸ್ಟ್ ಇವಾಗ ತುಂಬ ಜನಕ್ಕೆ ನಾವು ಕೊಡ್ತಾನೂ ಇದ್ದೀವಿ.
ಆಲ್ರೆಡಿ ಅದರಿಂದ ತುಂಬ ಜನ ಇಂಪ್ರೂವ್ಮೆಂಟು ಆಗಿದ್ದಾರೆ. ಈ ರೀತಿ ಈ ಮರದ ಧೂಪಗಳಿಂದ ನಾವೇನು ಮಾಡ್ತೀವಿ ಅಂತಂದರೆ ಅದಕ್ಕೆ ಆರ್ಥಿಕ ಸಂಕಷ್ಟಗಳಿಗೆ, ಈ ಥರ ಸಮಸ್ಯೆಗಳಿಗೆ ಅಂತೇಳಿ ಕೊಡ್ತಾ ಇರ್ತೀವಿ. ಅದನ್ನು ಬಳಸ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಈ ಸಮಸ್ಯೆಗಳನ್ನ ದೂರ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇರ್ತೀವಿ. ಅದೇ ರೀತಿ ನಿಮಗೂ ಸಿಕ್ಕಿದ್ರು ನೋಡಿ, ಮರನ ನೀಟಾಗಿ ತೋರಿಸ್ತೀನಿ. ನಿಮ್ಮ ಸುತ್ತಮುತ್ತ ಕಾಡುಗಳಲ್ಲಿ ಇರ್ತದೆ, ಅಂಥ ಜಾಗದಲ್ಲಿ ನೀವು ನೋಡಿ ತಗೊಳ್ಳಿ. ಇವಾಗ ಈ ಮರದ್ದಿಟ್ಟಿದ್ದೀನಿ, ಇನ್ನೊಂದು ಮರದ್ದು ತೋರಿಸ್ತೀನಿ. ಇದಕ್ಕೆ ಮೊದಲು ಒಂದು ಮರದ್ದಿಟ್ಟಿದ್ದೆ, ಆ ರೀತಿ ಕೆಲವು ಮರದ್ದು ತೋರಿಸ್ತೀನಿ. ಅದನ್ನು ತಗೊಂಡು dhoopa ಹಾಕ್ಕೊಳ್ಳಿ ನಿಮ್ಮ ಮನೆಗಳಲ್ಲಿ, ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಏನಿದೆಯೋ ಪರಿಪೂರ್ಣವಾಗಿ ಆಚೆ ಹೋಗುತ್ತೆ, ಪಾಸಿಟಿವ್ ಅನ್ನೋ ಮನೇಲಿ ತುಂಬ್ಕೊತದೆ. ತುಂಬ ಅದ್ಭುತವಾಗಿ ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳಿಂದ ನೆಮ್ ಚೆನ್ನ ನೆಮ್ಮದಿಯಿಂದ ಇರ್ತೀರಾ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.